ಮಠ ನಾನ್ ಮಾಡಿದ್ದು, ಮಠ ಕಟ್ಟಿದ್ದು ನಾನು. ಈ ವಿಚಾರಗಳು ನಮ್ಮ ಕುರುಬ ಸಮುದಾಯದಲ್ಲಿ ಆಗಾಗ ಕೇಳಿ ಬರ್ತಾ ಇದೆ. ನಿನ್ನೆ ದಿವಸ ವಿಶ್ವನಾಥ್ ಅವರು ಪ್ರೆಸ್ ಮೀಟ್ ಮಾಡಿ ಸಮುದಾಯದ ಜಗದ್ಗುರುಗಳಾದಂತಹ ನಿರಂಜನಾನಂದಪುರಿ ಸ್ವಾಮೀಜಿಗಳಿಗೆ ಅವರು ಕೊಟ್ಟಿರುವಂತಹ ಎಚ್ಚರಿಕೆಯ ಮಾತಿನ ಜೊತೆಗೆ ಹಿಂದೆನೂ ಸಹ ಒಂದಷ್ಟು ಜನ ಹೇಳಿದ್ದಾರೆ, ಮಠ ನಾವು ಮಾಡಿದ್ದು, ಸ್ವಾಮೀಜಿ ನಾವು ಮಾಡಿದ್ದು, ನಾವ್ ಹೇಳ್ದಂಗೆ ಕೇಳ್ಬೇಕು ಅನ್ನೋ ಮಾತುಗಳನ್ನು ನಾವು ಕೇಳಿದ್ದೇವೆ. ಅರೇ, ಸಾವಿರದ ಒಂಬೈನೂರ ತೊಂಬತ್ತೆರಡನೇ ಇಸ್ವಿನಲ್ಲಿ ಕನಕ ಗುರುಪೀಠ ಕಾಗಿನೆಲೆಯಲ್ಲಿ ಸ್ಥಾಪನೆ ಮಾಡಿದ್ದಾದ ಮೇಲೆ ಆ ಕನಕ ಗುರುಪೀಠಕ್ಕೆ ಅದು ನಡಿಬೇಕಲ್ಲ, ಅದು ನಡೆಯೋದಕ್ಕೆ ಏನಾದ್ರೂ ರೆವಿನ್ಯೂ ಮಾಡ್ಕೊಟ್ಟಿದ್ದೀರಾ? ಅಲ್ಲಿ ಮಠ ನಡೆಯೋದಿಕ್ಕೆ ಅದಕ್ಕೆ ಖರ್ಚು ವೆಚ್ಚಗಳಿಗೆ ಏನಾದ್ರೂ ಕಟ್ಟಡಗಳನ್ನ ಕಟ್ಟಿಕೊಟ್ಟು ಆ ಕಟ್ಟಡಗಳಿಂದ ಬಾಡಿಗೆ ಬರೋ ತರ ಏನಾದ್ರೂ ಮಾಡ್ಕೊಟ್ಟಿದ್ದೀರಾ? ಸ್ವಲ್ಪ ಆಲೋಚನೆ ಮಾಡಿ ನೋಡಿ. ಮಠ ನಾನ್ ಮಾಡಿದ್ದು, ಮಠ ಕಟ್ಟಿದ್ದು ನಾನು, ಈ ಮಾತುಗಳನ್ನ ಕೇಳ್ತಾ ಇದ್ದೀವಿ. ಬೇರೆ ಬೇರೆ ಸಮುದಾಯದ ಮಠಗಳನ್ನ ನೋಡಿ ಎಷ್ಟು ಆರ್ಥಿಕವಾಗಿ ಎಷ್ಟು ಆದಾಯ ಬರೋ ತರ, ಕಂದಾಯಗಳು ಬರೋ ತರ ಮಾಡ್ಕೊಟ್ಟಿದ್ದಾರೆ. ನಮ್ಮ ಸಮುದಾಯದ ಕನಕ ಗುರುಪೀಠದಲ್ಲಿ ಇವತ್ತಿನವರೆಗೂ ಯಾವುದಾದ್ರೂ ಒಬ್ಬ ರಾಜಕಾರಣಿ ಇಂತಹ ಕಟ್ಟಡ ಕಟ್ಟಿದ್ವಿ, ಈ ಕಟ್ಟಡದಿಂದ ಬರುವಂತಹ ಬಾಡಿಗೆ ಹಣ ಕಂಪ್ಲೀಟ್ ಆಗಿ ಮಠಕ್ಕೆ ಹೋಗಬೇಕು, ಮಠದ ಖರ್ಚು ವೆಚ್ಚಗಳಿಗೆ ಆಗ್ಬೇಕು ಅಂತ ಏನಾದ್ರೂ ಮಾಡಿರೋದಿದೆಯಾ? ಕಾಗಿನೆಲೆ ಮಹಾಸಂಸ್ಥಾನ ಕನಕ ಗುರುಪೀಠ ಕಾಗಿನೆಲೆಯಲ್ಲಿದೆ, ತಿಂತಿಣಿ ಬ್ರಿಡ್ಜ್ ತಿಂತಿಣಿ ದೇವದುರ್ಗ ರಾಯಚೂರಿನಲ್ಲಿದೆ, ಹೊಸದುರ್ಗದಲ್ಲಿದೆ, ಮೈಸೂರಿನಲ್ಲಿದೆ. ನಾಲ್ಕು ಪೀಠಗಳಿದಾವೆ. ನಾಲ್ಕು ಪೀಠಗಳಿಗೆ ಯಾವುದಾದ್ರೂ ಒಬ್ಬ ರಾಜಕಾರಣಿ ನಾನು ಕಂದಾಯ ಬರೋ ತರ ಮಾಡ್ಕೊಟ್ಟಿದ್ದೀನಿ, ರೆವೆನ್ಯೂ ಬರೋ ತರ ಮಾಡ್ಕೊಟ್ಟಿದ್ದೀನಿ, ಬಾಡಿಗೆ ಬರೋ ತರ ಮಾಡ್ಕೊಟ್ಟಿದ್ದೀನಿ ಅಂತ ಯಾರಾದ್ರೂ ಹೇಳಿದಾರ? ಅರೆ, ಕರ್ನಾಟಕದಲ್ಲಿ ಶಾಸಕರಾಗ್ತೀರಲ್ಲ, ಶಾಸಕರುಗಳು ಎಷ್ಟು ಜನ ಮಠಕ್ಕೆ ಹೋಗಿ ಜಗದ್ಗುರುಗಳ ಜೊತೆ ಆಗ್ಲಿ, ಪರಮ ಪೂಜ್ಯರುಗಳ ಜೊತೆ ಆಗ್ಲಿ ಕುತ್ಕೊಂಡು ಮಠದ ಆಗು ಹೋಗುಗಳ ಬಗ್ಗೆ, ಖರ್ಚು ವೆಚ್ಚಗಳ ಬಗ್ಗೆ, ಮಠದ ಕೆಲಸಗಳ ಬಗ್ಗೆ ಹೋಗಿ ಗುರುಗಳನ್ನ ಭೇಟಿ ಮಾಡಿ ಆಶೀರ್ವಾದ ಪಡ್ಕೊಂಡ್ ಬಂದಿರೋದಿದೆಯಾ? ಮಠ ನಾವ್ ಮಾಡಿದ್ದು ಅಂತ ಹೇಳ್ತಾರೆ. ಮಠ ನಾವ್ ಮಾಡಿದ್ದು, ಮಠ ಕಟ್ಬಿಟ್ರೆ ಸಾಕಾಗಲ್ವಾ? ಮಠ ಕಟ್ಬಿಟ್ರೆ ಸಾಕಾಗಲ್ಲ. ಮಠಕ್ಕೆ ಏನ್ ಬೇಕು? ಇವತ್ತು ಒಂದು ಮಠಕ್ಕೆ ಏನು ಬೀರೇಂದ್ರ ಕೇಶವ ತಾರಕಾನಂದ ಸ್ವಾಮೀಜಿಗಳ ನಂತರ ನಾಲ್ಕು ಸ್ವಾಮೀಜಿಗಳನ್ನ ತಯಾರು ಮಾಡ್ತಾರೆ. ನಾಲ್ಕು ಸ್ವಾಮೀಜಿಗಳನ್ನ ತಯಾರು ಮಾಡ್ತಾರೆ. ನಾಲ್ಕು ವಿಭಾಗಗಳಿಗೆ ಒಬ್ಬೊಬ್ಬರು ಸ್ವಾಮೀಜಿಗಳನ್ನ ನೇಮಿಸ್ತಾರೆ. ಒಬ್ಬೊಬ್ಬರಿಗೆ ಇಪ್ಪತ್ತು ಸಾವಿರ ರೂಪಾಯಿ ಕೈ ಕೊಟ್ಟು ಒಂದು ಟ್ರಂಕ್ ಕೊಟ್ಟು ನೀವು ಮಠಗಳನ್ನ ಕಟ್ಟಿ ಅಂತ ಕಳಿಸ್ತಾರೆ.
ಮಠಗಳನ್ನ ಕಟ್ಟಿ ಕಳಿಸ್ತಾರೆ. ಆ ಇಪ್ಪತ್ತಿಪ್ಪತ್ತು ಸಾವಿರ ರೂಪಾಯಿ ಇಟ್ಕೊಂಡು ಇವರು ಮಠ ಕಟ್ತಾ ಇದ್ದಾರೆ. ಜಗದ್ಗುರುಗಳು ಪೀಠಾಧ್ಯಕ್ಷರಾದ ಮೇಲೆ, ಜಗದ್ಗುರುಗಳ ಜಗದ್ಗುರುಗಳು ಪೀಠಾಧ್ಯಕ್ಷರ ಜವಾಬ್ದಾರಿ ತೆಗೆದುಕೊಂಡ್ಮೇಲೆ ಕಾಗಿನೆಲೆ ಮಹಾಸಂಸ್ಥಾನದ ಅಡಿನಲ್ಲಿ ಬೆಳ್ಳುಡಿ ಮಠ, ಮೈಲಾರ ಮಠ ಮತ್ತೆ ಕಾಗಿನೆಲೆಯಲ್ಲಿ ಸುತ್ತಮುತ್ತ ಎಷ್ಟು ಆಸ್ತಿ ಮಾಡಿದ್ದಾರೆ ಗೊತ್ತಾ? ಆ ಆಸ್ತಿ ಯಾರ್ದು? ಜಗದ್ಗುರುಗಳು ಏನಾದ್ರೂ ಆಸ್ತಿನ ಏನಾದ್ರು ತಗೊಂಡು ಹೋಗ್ತಾರ? ಸಮುದಾಯ ಸಮುದಾಯ ಸಮುದಾಯಕ್ಕೆ ಆಸ್ತಿ ಮಾಡಿಕೊಟ್ಟಿರುವಂಥದ್ದು ಸಮುದಾಯದ ಆಸ್ತಿ ಆಗುತ್ತೆ ಅದು. ರಾಜಕಾರಣಿಗಳು ಮಾಡ್ಕೊಳ್ಳುವಂತಹ ಆಸ್ತಿಗಳು ಅವರ ಕುಟುಂಬಕ್ಕೆ, ಅವರಿಗೆ ಸ್ವಂತಕ್ಕೆ ಆಗುತ್ತೆ. ಸುಮಾರು ನೂರ ಎಪ್ಪತ್ತೈದು ಕೋಟಿ ರೂಪಾಯಿ ಆಸ್ತಿ ಕಾಗಿನೆಲೆ ಮಹಾಸಂಸ್ಥಾನದ ಜಗದ್ಗುರು ನಿರಂಜನಾನಂದಪುರಿ ಸ್ವಾಮೀಜಿಗಳು ಮಾಡಿದ್ದಾರೆ. ಅವರಿಗೆ ಇಪ್ಪತ್ತು ಸಾವಿರ ರೂಪಾಯಿ ಕೊಟ್ಟು ಹೋಗಿ ನೀವು ಹೋಗಿ ಮಠ ಕಟ್ಟಿ ಅಂತ ಹೇಳಿರುವಂತದ್ದು. ಯಾವುದೇ ಸರ್ಕಾರ ಬರ್ಲಿ, ಯಾವುದೇ ಸರ್ಕಾರ ಬರ್ಲಿ, ಆ ಸರ್ಕಾರದ ಜೊತೆ ಮಾತನಾಡ್ತಾರೆ, ಅಲ್ಲಿ ಮಠಕ್ಕೆ ಏನ್ ಬೇಕು, ಸಮುದಾಯಕ್ಕೆ ಏನ್ ಬೇಕು ಎಲ್ಲ ಮಾಡಿಸ್ಕೊಂಡ್ ಬರ್ತಾರೆ. ನೋಡಿ, ನೂರ ಎಪ್ಪತ್ತೈದು ಕೋಟಿ ರೂಪಾಯಿ ಬೆಲ್ ಆಸ್ತಿಯ ವಿಚಾರ ವಿವರಗಳನ್ನ ನನಗೆ ಕೊಟ್ಟಿದ್ದಾರೆ, ನಾನು ತಗೊಂಡಿದ್ದೀನಿ. ನೂರ ಎಪ್ಪತ್ತೈದು ಕೋಟಿ ಸಮುದಾಯಕ್ಕೆ ಆಸ್ತಿ ಅದು. ಏನ್ ಮಾಡಿದ್ದಾರೆ ಜಗದ್ಗುರುಗಳು, ಏನ್ ಮಾಡಿದ್ದಾರೆ ಪರಮ ಪೂಜ್ಯರುಗಳು, ಏನ್ ಮಾಡಿದ್ದಾರೆ? ಸ್ವಂತ ಶಕ್ತಿಯಿಂದ ಸ್ವಂತ ಶಕ್ತಿಯಿಂದ ತಿಂತಣಿ ಸ್ವಾಮೀಜಿಯವರಾಗಿರ್ಬೋದು, ಹೊಸದುರ್ಗದ ಈಶ್ವರಾನಂದಪುರಿ ಸ್ವಾಮೀಜಿ ಆಗಿರ್ಬೋದು, ಶಿವಾನಂದಪುರಿ ಸ್ವಾಮೀಜಿ ಆಗಿರ್ಬೋದು, ಇವರೆಲ್ಲರೂ ಸ್ವಂತ ಶಕ್ತಿಯಿಂದ ಮಾಡ್ತಾ ಇದ್ದಾರೆ, ಭಕ್ತರ ದೇಣಿಗೆಯಿಂದ ಮಾಡ್ತಾ ಇದ್ದಾರೆ. ಇದು ಯಾರಿಗೂ ಕಣ್ಣಿಗೆ ಕಾಣ್ತಾ ಇಲ್ಲ ಅಲ್ಲ. ಮಠ ನಾನ್ ಮಾಡಿದ್ದು, ಅವಕಾಶ ಇದ್ದಾಗ ಇವರಿಗೆ ಏನೇನ್ ಕೆಲಸ ಆಗ್ಬೇಕಾದಾಗ ಅವಾಗ ಮಠ ಬೇಕು. ವಿಶ್ವನಾಥ್ ಅವ್ರಿಗೆ ಅವಕಾಶ ಇದ್ದಾಗ ಮಠ ಬೇಕು, ಸಿದ್ದರಾಮಯ್ಯನವ್ರಿಗೆ ಅವಕಾಶ ಇದ್ದಾಗ ಮಠ ಬೇಕು, ಈಶ್ವರಪ್ಪನವ್ರಿಗೆ ಅವಕಾಶ ಇದ್ದಾಗ ಮಠ ಬೇಕು. ಮಠವನ್ನ ಬಳಸ್ಕೊಳ್ತೀರಿ, ಮಠವನ್ನ ಬಳಸ್ಕೊಂಡು ಮಠಕ್ಕೆ ಏನ್ ಬೇಕು ಒಂದು ಚೂರು ವಿಚಾರ ಮಾಡಿ. ನಾನು ಕನಕ ಟಿವಿಯ ಮೂಲಕ ಹೇಳ್ತಾ ಇದ್ದೀನಿ, ಒಂದು ಚೂರು ವಿಚಾರ ಮಾಡಿ. ಇದು ಯಾವುದು ಸೃಷ್ಟಿ ಅಲ್ಲ, ಕಲ್ಪನೆ ಅಲ್ಲ, ಅಧಿಕಾರ ಶಾಶ್ವತ ಅಲ್ಲ. ಇವತ್ತು ಜ ಕಾಗಿನೆಲೆ ಮಹಾಸಂಸ್ಥಾನದ ಜಗದ್ಗುರುಗಳ ನಂತರ ಇನ್ನೊಬ್ಬರು ಬರ್ತಾರೆ, ಆದ್ರೆ ಆಸ್ತಿ ಮಾತ್ರ ಸಮಾಜಕ್ಕೆ ಉಳಿಯುತ್ತೆ. ಇದು ನಾವು ವಿಚಾರ ಮಾಡ್ಕೊಳ್ಬೇಕಾಗಿರುವಂತದ್ದು. ಬೇರೆ ಬೇರೆ ಸಮುದಾಯಗಳ ಮಠಗಳು ಬೇರೆ ಬೇರೆ ಸಮುದಾಯಗಳಲ್ಲಿ ಆರ್ಥಿಕ ವ್ಯವಸ್ಥೆ, ಆದಾಯದ ವ್ಯವಸ್ಥೆ, ಕಂದಾಯದ ಮೂಲಗಳು ಯಾವ್ಯಾವ ರೀತಿ ಬರುತ್ತೆ, ರಾಜಕಾರಣಿಗಳು ಪಕ್ಷಾತೀತವಾಗಿ J D S, B J P, Congress ಪಕ್ಷದ ಮುಖಂಡರುಗಳು ಕುತ್ಕೊಂಡು ಮಠದಲ್ಲಿ ಕುತ್ಕೊಂಡು ಒಟ್ಟಿಗೆ ಊಟ ಮಾಡ್ತಾರೆ, ಸ್ವಾಮೀಜಿಗಳ ಜೊತೆ ಭೇಟಿ ಮಾಡ್ತಾರೆ. ಸ್ವ ಮಠಗಳಿಗೆ ಏನ್ ಬೇಕು ಅನ್ನೋದು ಆ ಯಾವುದೇ ಸರ್ಕಾರ ಬಂದ್ರು ಮಾಡಿಸ್ಕೊಡ್ತಾರೆ. ನಮ್ಮ ಸಮುದಾಯದಲ್ಲಿ ಆ ರೀತಿ ಇದೆಯಾ? ಆ ರೀತಿ ಇದೆಯಾ? ಆ ರೀತಿ ಇಲ್ವೇ ಇಲ್ಲ. ಎಷ್ಟು ಜನ ಶಾಸಕರುಗಳು ಮಠಕ್ಕೆ ಹೋಗಿ ಮಠಕ್ಕೆ ಹೋಗಿ ಜಗದ್ಗುರುಗಳ ಜೊತೆ ಭೇಟಿ ಮಾಡಿದ್ದೀರಿ, ಅವರ ಆಶೀರ್ವಾದ ತಗೊಂಡಿದ್ದೀರಿ? ಎಷ್ಟು ಜನ ಶಾಸಕರುಗಳು ಹೇಳಿ? ಮಠ ನಾನ್ ಮಾಡಿದ್ದು, ಮಠ ನಾನ್ ಮಾಡಿದ್ದು.
ಅವಕಾಶ ಅವಕಾಶ ಎಲ್ಲರಿಗೂ ಬರೋದಿಲ್ಲ. ನಾವು ಗಮನಿಸ್ತಾನೆ ಇದ್ದೀವಿ, ಎಲ್ಲಾ ಮಠಗಳನ್ನು ಗಮನಿಸ್ತಾ ಇದ್ದೀವಿ, ಕನಕ ಗುರುಪೀಠವನ್ನು ಗಮನಿಸ್ತಾ ಇದ್ದೀವಿ. ಬ ಕನಕ ಗುರುಪೀಠದ ಸ್ವಾಭಿಮಾನದ ಸಂಕೇತವಾಗಿ ಇವತ್ತು ಜಗದ್ಗುರುಗಳು ಎಷ್ಟೇ ನೋವು ಬಂದರೂ ಸಹ ಅದನ್ನ ನುಂಗಿಕೊಂಡು ಇವತ್ತು ಯಾರ್ಯಾರು ಯಾವ್ಯಾವ ರೀತಿ ಟೀಕೆ ಮಾಡ್ತಾ ಇದ್ದಾರೆ ಎಲ್ಲವನ್ನು ನುಂಗಿಕೊಂಡು ನನಗೆ ಜವಾಬ್ದಾರಿ ಕೊಟ್ಟಿದ್ದಾರೆ. ಎಷ್ಟು ಜನ ಮಠಾಧೀಶರಾಗ್ತಿರ್ರಿ ಇವತ್ತು ಕಾಗಿನೆಲೆ ಕನಕ ಗುರುಪೀಠಕ್ಕೆ ಮಠಾಧೀಶರಾಗೋದಕ್ಕೆ ನಿಮ್ಮ ನಿಮ್ಮ ಮನೆಯ ಮಕ್ಕಳನ್ನ ಕಳಿಸ್ಕೊಡ್ತೀರಾ? ಇವತ್ತು ಕಾಗಿನೆಲೆ ಮಹಾ ಜಗದ್ಗುರುಗಳ ಜಗದ್ಗುರುಗಳ ನಂತರ ಮತ್ತೊಬ್ಬರು ಯಾರು? ಶಾಖಾ ಮಠಗಳಿಗೆ ಮತ್ತೊಬ್ಬರು ಯಾರು? ಎಲ್ಲವನ್ನೂ ಬಲ್ಲವರು, ಎಲ್ಲವನ್ನೂ ಬಲ್ಲವರು, ವಿದ್ಯಾರ್ಜನೆ ಮಾಡಿರುವಂತವರು ಮಾಡೋದಕ್ಕೆ ನಿಮ್ಮ ಮನೆಯ ಮಕ್ಕಳನ್ನ ಕಳಿಸ್ಕೊಡ್ತೀರಾ? ಆಗುತ್ತಾ? ಆಗೋದಿಲ್ಲ. ಅವತ್ತು ಬೀರೇಂದ್ರ ಕೇಶವ ತಾರಕಾನಂದ ಸ್ವಾಮೀಜಿಗಳು ಅವರನ್ನ ನಂಜನಗೂಡಿಂದ ಕರ್ಕೊಂಡ್ ಬಂದು ಅವರನ್ನ ಪಟ ಪ್ರಥಮ ಜಗದ್ಗುರುಗಳನ್ನಾಗಿಯೇ ಮಾಡಿದ್ರು. ಅವ್ರಿಗೂ ಸಹ ಸರಿಯಾದಂತ ವ್ಯವಸ್ಥೆ ಆಗ್ಲಿಲ್ಲ. ಅವರ ಮರಣದ ನಂತರ ನಿರಂಜನಾನಂದ ಪುರಿ ಸ್ವಾಮೀಜಿ ಅವರನ್ನ ಕರ್ಕೊಂಡ್ ಬರ್ತಾರೆ, ಈಶ್ವರಾನಂದ ಪುರಿ ಸ್ವಾಮೀಜಿಯವರನ್ನ ಕರ್ಕೊಂಡ್ ಬರ್ತಾರೆ, ಸಿದ್ದರಾಮಾನಂದ ಪುರಿ ಸ್ವಾಮೀಜಿಯವ್ರನ್ನ ಕರ್ಕೊಂಡ್ ಬರ್ತಾರೆ, ಶಿವಾನಂದ ಪುರಿ ಸ್ವಾಮೀಜಿಯವ್ರನ್ನ ಕರ್ಕೊಂಡ್ ಬರ್ತಾರೆ. ಅವ್ರಿಗೆ ಜವಾಬ್ದಾರಿ ಕೊಟ್ಟಿದ್ದಾರಲ್ಲ, ಅವರು ಸಮುದಾಯಕ್ಕೋಸ್ಕರ ಜವಾಬ್ದಾರಿ ಕೊಟ್ಟಿದ್ದಾರೆ, ಸಮುದಾಯದ ಅಭಿವೃದ್ಧಿಗೆ ಜವಾಬ್ದಾರಿ ಕೊಟ್ಟಿದ್ದಾರೆ. ನಾನು ಅದನ್ನ ಮಾಡಬೇಕು, ನಾನು ಯಾವುದೇ ಪ್ರತಿಫಲಾಕ್ಷೆ ಬೇಡದೆ ನಾನು ಮಾಡ್ಬೇಕು ಅಂತೇಳಿ ಇವತ್ತು ಮಾಡ್ತಾ ಇದ್ದಾರಲ್ಲ. ಎಷ್ಟು ಆಸ್ತಿಗಳನ್ನ ಮಾಡ್ಕೊಟ್ಟಿದ್ದೀರಿ ನೀವು, ಎಷ್ಟು ಆಸ್ತಿಗಳನ್ನ ಮಾಡ್ಕೊಟ್ಟಿದ್ದೀರಿ. ವಿಶ್ವನಾಥ್ ಅವರಾಗಿರ್ಬೋದು, ಬೇರೆ ರಾಜಕಾರಣಿಗಳಾಗಿರ್ಬೋದು, ಎಷ್ಟು ಆಸ್ತಿಗಳನ್ನ ಮಾಡ್ಕೊಟ್ಟಿದ್ದೀರಿ. ಒಂದ್ ಇಂಚು ಜಾಗ ಇದ್ರೂ ಸಹ ಅದು ಸಮುದಾಯಕ್ಕೆ ಆಗಲ್ವೇನ್ರಿ? ಒಂದ್ ಇಂಚು ಜಾಗ, ಅದು ಸರಿ ಇಲ್ಲ, ಇದು ಸರಿ ಇಲ್ಲ, ಅದು ಸರಿ ಇಲ್ಲ, ಇದು ಸರಿ ಇಲ್ಲ, ಇದು ಸರಿ ಇಲ್ಲ, ಅದು ಸರಿ ಇಲ್ಲ, ಡಿಫ್ರೆನ್ಸಸ್ ಇದೆ ರೀ, ಭಿನ್ನಾಭಿಪ್ರಾಯಗಳಿದೆ, ಎಲ್ಲರಲ್ಲೂ ಭಿನ್ನಾಭಿಪ್ರಾಯಗಳಿರುತ್ತೆ. ಅದನ್ನ ಸರಿಪಡಿಸ್ಕೊಂಡು ಹೋಗ್ಬೇಕು, ಅದನ್ನ ಸರಿಪಡಿಸ್ಕೊಂಡು ಹೋಗ್ಬೇಕು. ನಾನೇ ಹೆಚ್ಚು, ನಾನೇ ಹೆಚ್ಚು ಅಂತಲ್ಲ. ನಾವು ಮನೆಯಲ್ಲಿ ಬೆಚ್ಚಗೆ ಆರಾಮಾಗಿ ಊಟ ತಿಂಡಿ ಮಾಡ್ಕೊಂಡು, ಬೆಚ್ಚಗೆ ಚಳಿ ಆಗುತ್ತೆ ರಗ್ ಹೊತ್ಕೊಳ್ತೀವಿ, ಬಿಸಿಲು ಬರುತ್ತೆ ಫ್ಯಾನ್ ಹಾಕೊಳ್ತೀವಿ, ಎ ಸಿ ಹಾಕೊಳ್ತೀವಿ, ಮಳೆ ಬರುತ್ತೆ ಆರಾಮಾಗಿ ಛತ್ರಿ ಇಟ್ಕೊಳ್ತೀವಿ, ಆರಾಮಾಗಿರ್ತೀರಲ್ಲ. ಹಾ ಮಠಾಧೀಶರುಗಳಿದ್ದಾರಲ್ಲ, ನಮ್ಮ ಸಮುದಾಯದ ನಾಲ್ಕು ಮಠಾಧೀಶರುಗಳಿದ್ದಾರಲ್ಲ, ಚಳಿ ಅನ್ನದೆ, ಗಾಳಿ ಅನ್ನದೆ, ಬಿಸಿಲು ಅನ್ನದೆ ಬರೀ ಮೈಯಲ್ಲಿ ಓಡಾಡ್ತಾರಲ್ರಿ ಅವರು. ನೀವು ಆರಾಮಾಗಿ ಮೃಷ್ಟಾನ್ನ ಭೋಜನಗಳನ್ನ ಮಾಡ್ಕೊಂಡು ಆರಾಮಾಗಿದ್ದೀರಲ್ಲ ನೀವು. ವಿಚಾರ ಮಾಡ್ಬೇಕು, ಯಾರಾದ್ರೂ ಏನಾದ್ರೂ ಮಾತಾಡ್ಬೇಕಾದ್ರೆ ನಿಮಗೆ ಸಮಸ್ಯೆಗಳು ಬಂದಾಗ ಮಠಾಧೀಶರ ಕಡೆಯಿಂದ ಹೇಳಿಕೆ ಕೊಡಿಸ್ತೀವಿ. ನಮ್ಮವ್ರು ಯಾರೋ ಒಬ್ರು ಏನೋ ಒಂದು ಅನುಕೂಲಕ್ಕೆ ಆಗ್ತಾರೆ ಅಂತೇಳಿ ಅವರೂ ಕೊಡ್ತಾರೆ. ಈ ಎಸ್ ಟಿ ಮೀಸಲಾತಿಯ ವಿಚಾರದಲ್ಲಿ ಎಷ್ಟು ರಾಜಕಾರಣಿಗಳು, ಎಷ್ಟು ಶಾಸಕರುಗಳು, ಸಂಸದರಂತೂ ಇರ್ಲಿಲ್ಲ ಬಿಡಿ, ಶಾಸಕರುಗಳು ಸಹಕಾರ ಕೊಟ್ಟಿದ್ದೀರಿ, ನಿಮ್ ಜೊತೆ ನಾವಿದ್ದೀವಿ ಅಂತ ಹೇಳಿದ್ದೀರಿ. ಹೋರಾಟ ಮಾಡ್ಬೇಕಾದ್ರೆ ಬರ್ತಾರೆ, ಫೋರ್ಸ್ ಕೊಡ್ತಾರೆ, ಹೋಗ್ತಾರೆ.
ಇದಕ್ಕೆ ಎಷ್ಟು ಶ್ರಮ ಇದೆ, ಎಷ್ಟು ಕ ಶ್ರಮ ವಹಿಸಿದ್ದಾರೆ ಹತ್ತು ವರ್ಷದಿಂದ. ಹತ್ತು ವರ್ಷದಿಂದ ರಾಜಕೀಯ ಶಕ್ತಿ ಇಲ್ಲ, ರಾಜಕೀಯ ಶಕ್ತಿ ಇಲ್ಲ. ಆದರೂ ಸಹ ಈ ಲೆವೆಲ್ಗೆ ತಗೊಂಡೋಗಿರುವಂತದ್ದು ಸಾಮಾನ್ಯ ಏನ್ರಿ? ಈ ಲೆವೆಲ್ಗೆ ತಗೊಂಡೋಗಿರುವಂತದ್ದು ಸಾಮಾನ್ಯನ? ಅದರಲ್ಲಿ ಒಂದಷ್ಟು ಜನ ಇದನ್ನ ಬಳಸ್ಕೊಂಡು ಯಾವ್ಯಾವ ರೀತಿ ಹಣ ಮಾಡ್ಬೇಕು ಅಂತಲೂ ಮಾಡಿದ್ದಾಗಿದೆ. ಎಲ್ಲ ವಿಚಾರಗಳನ್ನು ಸಮಯ ಬಂದಾಗ ತಿಳಿಸ್ಬೇಕಾಗತ್ರಿ. ಸಮಯ ಬಂದಾಗ ಕನಕ ಟಿವಿಯ ಮೂಲಕನೇ ತಿಳಿಸ್ತೀವಿ. ಆದ್ರೆ ಈ ಸಮುದಾಯಕ್ಕೆ ಆಗಿರುವಂತಹ ಅನ್ಯಾಯವನ್ನ ದನಿ ಎತ್ತೋದಕ್ಕೆ ಜಗದ್ಗುರುಗಳು ನಿಂತಿದ್ದಾರೆ. ದಾಖಲೆಗಳನ್ನ ತರಿಸ್ಕೊಂಡಿದ್ದಾರೆ. ರುದ್ರಣ್ಣ ಅವರು ಅವರೆಲ್ಲ ಕೂರ್ಸ್ಕೊಂಡು ದಾಖಲೆಗಳನ್ನ ತರಿಸ್ಕೊಂಡು, ಯಾರಿಗೂ ಗೊತ್ತಿಲ್ಲ ರೀ, ಎಷ್ಟೋ ವಿಚಾರಗಳು ಯಾರಿಗೂ ಗೊತ್ತೇ ಇಲ್ಲ. ಆಂತರಿಕವಾಗಿ ನೀವು ನಂಬೋದಿಲ್ಲ, ಓಪನ್ ಆಗಿ ಹೇಳ್ತೀರಿ. ಮಾರುವೇಷದಲ್ಲಿ ಹೋಗಿದ್ದಾರ್ರಿ ಜಗದ್ಗುರುಗಳು. ಮಾರುವೇಷದಲ್ಲಿ ಹೋಗಿ ಸಮುದಾಯಕ್ಕೆ ಅನುಕೂಲ ಆಗುವಂತಹ ವಿಚಾರದಲ್ಲಿ ಮಾರುವೇಷದಲ್ಲಿ ಹೋಗಿ ಅಲ್ಲಿ ಮಾಹಿತಿಗಳನ್ನ ಕಲೆ ಮಾಡಿಕೊಂಡು ಕೊಡುವಂತವರಿಗೆ ಕೊಟ್ಟು ಬಂದಿದ್ದಾರೆ, ಕೊಟ್ಟು ಬಂದಿದ್ದಾರೆ. ಇವೆಲ್ಲ ಏನ್ ಯಾರು ಗೊತ್ತು, ಯಾತಕ್ಕೋಸ್ಕರ ಅವ್ರಿಗೆ ಬೇಕಾಗಿತ್ತ? ಅವ್ರಿಗೆ ಬೇಕಾಗಿತ್ತ ಈ ಸಮುದಾಯದ ಮೇಲೆ ನಡೀತಾ ಇರುವಂತ ಅಟ್ರಾಸಿಟಿ ದೌರ್ಜನ್ಯಗಳು ಇದನ್ನ ಕಡಿಮೆ ಮಾಡ್ಬೇಕಲ್ಲ, ಇದು ಶಾಶ್ವತವಾಗಿ ಹೋಗ್ಬೇಕಲ್ಲ. ಯಾರೋ ಫೋನ್ ಮಾಡ್ತಾರೆ, ನಮ್ಮ ಮೇಲೆ ಅಟ್ರಾಸಿಟಿ ಆಗಿದೆ, ನಮ್ಮ ಮೇಲೆ ಅಟ್ರಾಸಿಟಿ ಆಗಿದೆ. ಎಲ್ಲವನ್ನು ಎಷ್ಟು ಅಂತ ಸಹಿಸ್ಕೊಳ್ತೀರಿ? ಯಾವ ರಾಜಕಾರಣಿ ನಮ್ಮ ಸಮುದಾಯದ ಮೇಲೆ ಅಟ್ರಾಸಿಟಿ ದೌರ್ಜನ್ಯ ಆಗ್ತಾ ಇದೆ, ನಿಮ್ಮ ಜೊತೆ ನಾವಿದ್ದೀವಿ ಅಂತೇಳಿ ವಿಶ್ವನಾಥ್ ಅವರಾಗ್ಲಿ, ಸಿದ್ದರಾಮಯ್ಯನವರಾಗ್ಲಿ, ಬೈರತಿ ಸುರೇಶ್ ಅವರಾಗ್ಲಿ, ಯಾವ ಶಾಸಕರಾಗ್ಲಿ ನಿಂತ್ಕೊಂಡಿದ್ದಾರೆ ತೋರಿಸ್ರಿ. ಸಮುದಾಯದ ಕುರಿಗಾಹಿಯ ಕತ್ತನ್ನ ಸೀಳಿ ಬಿಸಾಕ್ತಾರೆ, ಕತ್ತ ಸೀಳಿ ಬಿಸಾಕ್ತಾರೆ. ಸಮುದಾಯದ ಕುರಿಗಾಹಿಯ ಕಾಲನ್ನ ಕತ್ತರಿಸಾಕ್ತಾರೆ. ಸಮುದಾಯದ ಹೆಣ್ಣು ಮಗಳ ಮೇಲೆ ರೇಪ್ ಮಾಡ್ತಾರೆ. ಸಮುದಾಯದ ಹೆಣ್ಣು ಮಗಳನ್ನ ಏನೋ ಪಿ ಡಿ ಒವನ್ನ ಚಪ್ಪಲಿ ತಗೊಂಡು ಹೊಡಿತಾರೆ. ಸಮುದಾಯವನ್ನ ಬಹಿಷ್ಕಾರ ಮಾಡ್ತಾರೆ. ಕೊಪ್ಪಳದಲ್ಲಿ ಸಮುದಾಯದ ಕುರಿಗಾಹಿಗಳನ್ನ ಬೊಲ್ಡೋಟಾ ಕಂಪನಿಯವರು ಹೊಡಿತಾರೆ. ಎಷ್ಟು ಜನ ಶಾಸಕರುಗಳು, ಯಾವ ವಿಶ್ವನಾಥ್ ಅವರಾಗಿರ್ಲಿ, ರೇವಣ್ಣವರಾಗ್ಲಿ, ಮತ್ತೊಬ್ಬರಾಗ್ಲಿ ಮತ್ತೊಬ್ಬರಾಗ್ಲಿ, ಇವತ್ತು ಕುರುಬರ ಕೋಟದಿಂದ ಏನು ಸಚಿವರಾಗಿದ್ದಾರಲ್ಲ ಅವರಾಗ್ಲಿ, ಎಷ್ಟು ಜನ ಸ್ಟೇಟ್ಮೆಂಟ್ ಕೊಟ್ಟಿದ್ದೀರಿ? ಎಷ್ಟು ಜನ ನಿಮ್ ಜೊತೆ ನಾವಿದ್ದೀವಿ ಅಂತ ಹೇಳಿದ್ದೀರಿ? ಕಣ್ಣಲ್ಲಿ ನೀರ್ ಬರುತ್ತ್ರಿ, ಕಣ್ಣಲ್ಲಿ ನೀರ್ ಬರುತ್ತೆ ನಮ್ಗೆ. ನಾವು ಎಲ್ಲಾ ವಿಚಾರಗಳನ್ನ, ಪ್ರತಿಯೊಂದು ವಿಚಾರಗಳನ್ನ ನೋಡಿ. ಇದು ಕಾಗಿನೆಲೆ ಬೆಳ್ಳೂಡಿ ಮಠದ ಇಪ್ಪತ್ತೈದನೇ ವರ್ಷದ ಪುಸ್ತಕ ಬಿಡುಗಡೆ ಮಾಡಿರುವಂತದ್ದು, ಪುಸ್ತಕ ಬಿಡುಗಡೆ ಮಾಡಿರುವಂತದ್ದು. ಇದರಲ್ಲಿ ಎಲ್ಲಾ ವಿಚಾರಗಳು ಇದಾವೆ, ಇದರಲ್ಲಿ ಎಲ್ಲಾ ವಿಚಾರಗಳು ಇದಾವೆ. ಭಕ್ತರ ಭಕ್ತಿಯ ಕುಟೀರ ಬೆಳ್ಳೂಡಿನಲ್ಲಿ ಕಟ್ಟಿದಾಗ ಯಾರ್ಯಾರು ದುಡ್ಡು ಕೊಟ್ಟಿದ್ರು, ಎಷ್ಟೆಷ್ಟು ಕೊಟ್ಟಿದ್ರು, ಎಷ್ಟೆಷ್ಟು ಖರ್ಚಾಯ್ತು, ಪ್ರತಿಯೊಂದನ್ನು ಪುಸ್ತಕ ಪ್ರಿಂಟ್ ಮಾಡಿ ಭಕ್ತರಿಗೆ ಹಂಚಿರುವಂತದ್ದು. ಮೈಲಾರದಲ್ಲಿ ಮಠ ಕಟ್ಟಿದಾಗ ಎಷ್ಟೆಷ್ಟು ಹಣ ಖರ್ಚಾಯ್ತು, ಏನಾಯ್ತು ಅಂತೇಳಿ ಪುಸ್ತಕ ಪ್ರಿಂಟ್ ಮಾಡಿ ಹಂಚಿರುವಂತದ್ದು. ಪ್ರತಿ ವರ್ಷ ಏನೇನ್ ನಡೀತದೆ ಪ್ರತಿಯೊಂದು ಲೆಕ್ಕಾಚಾರಗಳನ್ನ ಕೊಡುವಂಥದ್ದು. ಸಾಮೂಹಿಕ ವಿವಾಹ ಆದಾಗ ಲೆಕ್ಕಾಚಾರ ಕೊಡುವಂಥದ್ದು. ಎಲ್ಲವನ್ನು ಗಮನಿಸ್ತಾ ಇದ್ದೀವ್ರಿ ನಾವು. ನಾನು ಈ ಸಮುದಾಯದ ಒಬ್ಬ ಪತ್ರಕರ್ತನಾಗಿ ಪ್ರತಿಯೊಂದನ್ನು ಗಮನಿಸ್ತಾ ಇರ್ತೇನೆ. ಇಂತಹ ವಿಚಾರಗಳನ್ನ ಇಟ್ಕೊಂಡು ನಾವು ಮಾತನಾಡ್ಬೇಕು, ಯಾವ್ದ್ರ ಬಗ್ಗೆ ಮಾತನಾಡ್ಬೇಕು?
ಈ ಸಮುದಾಯದ ಇವತ್ತೇನಾದ್ರೂ ಸಮುದಾಯಕ್ಕೆ ದನಿ ಇದೆ ಅಂತಂದ್ರೆ, ಸಮುದಾಯಕ್ಕೆ ಧ್ವನಿ ಇದೆ ಅಂತಂದ್ರೆ ಅದು ಕನಕ ಗುರುಪೀಠದ ಶಕ್ತಿ ಕೇಂದ್ರಗಳಿಂದ, ನಾಲ್ಕು ಮಠ ಮಠಗಳಿಂದಾಗಿ ಇವತ್ತು ಶಕ್ತಿ ಇನ್ನೂ ಉಳ್ಕೊಂಡಿದೆ, ಇನ್ನೂ ಉಳ್ಕೊಂಡಿದೆ. ಅರ್ಥ ಮಾಡ್ಕೊಳ್ಬೇಕಾಗುತ್ತೆ. ಮಾತಾಡ್ತಾರೆ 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 ಮಾತಾಡ್ತಾರೆ. ಈ ಸಮುದಾಯದಲ್ಲಿ ಯಾವ ಯಾವ ರೀತಿ ಪರಿಸ್ಥಿತಿ ಆಗಿದೆ ಅಂತಂದ್ರೆ ಹೇಳೋರಿಲ್ಲ, ಕೇಳೋರಿಲ್ಲ. ಯಾರನ್ನ ಬೆಳೆಸಿದಿರಿ? ಯಾರನ್ನ ಬೆಳೆಸಿದಿರಿ? ಏನೋ ಒಂದ್ ಕೆಲಸ ಆಗ್ಬೇಕಾಗಿದೆ ಸರ್ಕಾರದಿಂದ, ಸಮುದಾಯದ ಕೆಲಸ ಆಗ್ಬೇಕು. ಕೋಟಿ ಕೋಟಿ ಅನುದಾನ ತಗೊಂಡ್ಬರ್ತಾ ಇದ್ದಾರೆ. ಯಾರಿಗೋಸ್ಕರ ತರ್ತಾ ಇದ್ದಾರೆ? ಅವ್ರ ಸ್ವಂತಕ್ಕೆ ತರ್ತಾ ಇದಾರ? ಅರ್ಥ ಮಾಡ್ಕೊಳ್ಬೇಕಾಗುತ್ತೆ. ಸುಮ್ನೆ ಏನೋ ಮಾತಾಡ್ತೀವಿ ಮಾತಾಡ್ತೀವಿ, ನಾವು ಮಠ ಕಟ್ಟಿದೀವಿ, ನಾವು ಮಠ ಕಟ್ಟಿದೀವಿ, ನಾವು ಮಠ ಕಟ್ಟಿದೀವಿ ಅಂತ ಹೇಳೋರು ಅದಕ್ಕೆ ಆಗು ಹೋಗುಗಳ ಬಗ್ಗೆ ಮಾತನಾಡ್ಬೇಕಾಗತ್ತೆ. ನೂರ ಎಪ್ಪತ್ತೈದು ಕೋಟಿ ಆಸ್ತಿ ಇವತ್ತು ಕನಕ ಗುರುಪೀಠದ ಹೆಸರಿನಲ್ಲಿ ಇವತ್ತು ನೂರ ಎಪ್ಪತ್ತೈದು ಕೋಟಿ ರೂಪಾಯಿ ಆಸ್ತಿ ಇದೆ. ಅದು ಕಾಗಿನೆಲೆ ಮಾಸದ ಜಗದ್ಗುರುಗಳು ಮಾಡಿರುವಂತದ್ದು. ತಿಂತಣಿ ಮಠ ಆಗಿರ್ಬೋದು, ಹೊಸದುರ್ಗದ ಮಠ ಆಗಿರ್ಬೋದು, ಮೈಸೂರು ಮಠ ಆಗಿರ್ ಮೈಸೂರಿನಲ್ಲಿರುವಂತಹ ಕೆ ಆರ್ ನಗರ ಮಠ ಆಗಿರ್ಬೋದು, ಎಲ್ಲ ಆಸ್ತಿಗಳು ಸಹ ಸಮುದಾಯಕ್ಕೆ ಸೇರೋದು. ಎಲ್ಲಾ ಸ್ವಾಮೀಜಿಗಳು, ಪರಮ ಪೂಜ್ಯರುಗಳು ಸಮುದಾಯಕ್ಕೋಸ್ಕರ ಆಸ್ತಿ ಮಾಡಿರುವಂತದ್ದು. ಅವ್ರ ಜೊತೆಗೆ ನಾವು ಇರ್ಬೇಕಲ್ಲ, ಎಷ್ಟು ಅಂತ ಸಹಿಸ್ಕೊಳ್ತೀರ್ರಿ. ಈ ಸಮುದಾಯಕ್ಕೆ ಬೇಕಾಗಿರ್ಬೋದು ಒಂದೇ ಒಂದು, ಈ ಸಮುದಾಯವನ್ನ ಕಷ್ಟದಿಂದ ಪಾರು ಮಾಡ್ಬೇಕು ಅಂತಂದ್ರೆ ಅದೊಂದು ಎಷ್ಟೇ ಒಂದು ಆಗಬೇಕು. ಆವಾಗ ಅವತ್ತೊಂದ್ ದಿವಸ ಇವರು ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಏನಾಯ್ತು, ಏಳು ತಿಂಗಳಿದ್ದದನ್ನ ಅದನ್ನ ಹಂಗೇ ಕಂಟಿನ್ಯೂ ಮಾಡಿಸ್ಬಿಟ್ಟಿದ್ರೆ, ಏಳು ತಿಂಗಳು ಇತ್ತಲ್ಲ, ಇಡೀ ಅಖಂಡ ಕರ್ನಾಟಕದ ಕುರುಬರು ಎಷ್ಟೇ ತಗೊಳ್ತಾ ಇದ್ರಲ್ಲ, ಅದ್ರ ಹಂಗೆ ಕಂಟಿನ್ಯೂ ಮಾಡಿಸ್ಬಿಟ್ಟಿದ್ರೆ ಅವತ್ತು ಯಾರು ವಿರೋಧ ಮಾಡಿರ್ಲಿಲ್ಲ. ಅವತ್ತು ಸಾವಿರದ ಒಂಬೈನೂರ ಎಂಬತ್ತಾರಲ್ಲಿ ವಾಲ್ಮೀಕಿ ಸಮುದಾಯವೂ ಸಹ ಇರಲಿಲ್ಲ ಎಸ್ ಟಿನಲ್ಲಿ. ಅರ್ಥ ಮಾಡ್ಕೊಳ್ಳಿ, ಎಂಬತ್ತಾರರಲ್ಲಿ ವಾಲ್ಮೀಕಿ ಸಮುದಾಯವೂ ಸಹ ಎಸ್ ಟಿ ಪಟ್ಟಿಲ್ ಇರ್ಲಿಲ್ಲ. ಅವರು ತೊಂಬತ್ತೊಂದನೇ ಇಸ್ವಿನಲ್ಲಿ ಸೇರ್ಪಡೆ ಆಗಿದ್ದು. ಅವತ್ತು ಎಂಬತ್ತಾರಲ್ಲಿ ಅದೇ ರೀತಿ ಕಂಟಿನ್ಯೂ ಆಗ್ಬಿಟ್ಟಿದ್ರೆ ಇವತ್ತು ಈ ಪರಿಸ್ಥಿತಿ ಬರ್ತಿತ್ತೇನ್ರಿ? ತೊಂಬತ್ತೊಂದನೇ ಇಸ್ವಿನಲ್ಲಿ ನಾನು ನಿನ್ನೆ ವಿಡಿಯೋದಲ್ಲಿ ಹೇಳಿದ್ದೀನಿ, ತೊಂಬತ್ತೊಂದನೇ ಇಸ್ವಿನಲ್ಲಿ ಎಲ್ಲರೂ ಎಲ್ಲರೂ ಹೆಂಗಾಗಿದ್ರಲ್ಲ, ಯುವಕರಾಗಿದ್ರಲ್ಲ, ಬಿಸಿ ರಕ್ತ ಇತ್ತಲ್ಲ. ಅವತ್ತು ಎರಡು ಸಮಿತಿ ರಚನೆ ಆಗುತ್ತಲ್ಲ, ಎರಡು ಸಮಿತಿಯವರು ಒಂದು ಸಮಿತಿ ರಿಪೋರ್ಟ್ ಕೊಡುತ್ತೆ, ಒಂದು ಸಮಿತಿ ರಿಪೋರ್ಟ್ ಕೊಡಲ್ಲ. ಕುರುಬರ ಸಮಿತಿಗೆ ರಿಪೋರ್ಟ್ ಕೊಡೋದಿಲ್ಲ. ಸಂಸದರ ಸಮಿತಿ ಆಗುತ್ತೆ, ರಿಪೋರ್ಟ್ ಕೊಡಲ್ಲ. ಯಾಕೆ ಕೊಟ್ಟಿಲ್ಲ ಅಂತ ಒಂದು ಮಾತು ಕೇಳ್ಬೋದಾಗಿತ್ತಲ್ಲ, ಕೇಳಲೇ ಇಲ್ಲ ಯಾರು ಅವತ್ತು. ಅವತ್ತೆಲ್ಲರೂ ಬಲಿಷ್ಠವಾಗಿ, ಏನೋ ರಾಜಕೀಯವಾಗಿ ಒಂದಷ್ಟು ಬಲಿಷ್ಠವಾಗಿದ್ರಲ್ಲ, ಅವತ್ತು ಕೇಳಿದ್ರೆ ಇವತ್ತು ಈ ಪರಿಸ್ಥಿತಿ ಬರ್ತಿತ್ತ? ಇವತ್ತು ರಾಜಕೀಯವಾಗೂ ನಿಮಗೂ ಅನುಕೂಲ ಆಗ್ಬಿಡ್ತಾ ಇತ್ತು. ನೀವು ಸಹ ಎಸ್ ಟಿ ಮೀಸಲಾತಿ ಕೊಟ್ಟಲ್ಲಿ ಶಾಸಕರಾಗ್ತಿದ್ರಿ, ಸಂಸದರಾಗ್ತಿದ್ರಿ.
ನಿಮ್ಮ ರಾಜಕೀಯಕ್ಕೂ ಲಾಭ ಆಗ್ತಿತ್ತು. ಅವತ್ತು ಕೈ ಚೆಲ್ಕೊಂಡ್ಬಿಟ್ರಿ. ಇವತ್ತು ಧ್ವನಿ ಎತ್ತಿದ್ರೆ, ಎಸ್ ಟಿ ಮೀಸಲಾತಿಯ ಬಗ್ಗೆ ಧ್ವನಿ ಎತ್ತಿದ್ರೆ, ಮಠ ಕಟ್ಟಿದ್ದ ನಾನು ನನ್ನ ಅಂಕೆಯಲ್ಲಿ ಇರ್ಬೇಕು ಅಂತ ಒಬ್ರು, ಮತ್ತೊಬ್ರು ಹೇಳ್ತಾರೆ ನನ್ನ ಅಂಕೆಯಲ್ಲಿ ಇರ್ಬೇಕು ಅಂತ ಒಬ್ರು, ಮತ್ಯಾರೋ ಮಹಾನುಭಾವ ಹೇಳ್ತಾರೆ ನಾವು ಮಾಡಿದ್ದವನ್ನ ಸ್ವಾಮಿ ನಾವು ಮಾಡಿದ್ದು ಅಂತ, ಸ್ವಾಮಿನ ನಾವು ಮಾಡಿದ್ದಂತೆ. ಇವೆಲ್ಲ ಎಲ್ಲವನ್ನು ಗೊತ್ತಿದೆ ರೀ, ಎಲ್ಲವನ್ನು ವಿಷಯ ತಿಳ್ಕೊಂಡು ಮಾತನಾಡ್ತಾ ಇದೀವಿ. ಸಮುದಾಯಕ್ಕೆ ಅನ್ಯಾಯ ಆಗುತ್ತೆ ಅಂತಂದಾಗ ದನಿ ಎತ್ತಬೇಕಾಗಿರೋದು ನಾನೊಬ್ಬ ಅಲ್ಲ, ಸಮುದಾಯದ ಕಟ್ಟ ಕಡೆಯ ವ್ಯಕ್ತಿ ದನಿ ಎತ್ತಬೇಕು. ಇವತ್ತು ಕನಕ ಗುರುಪೀಠದ ಆಸ್ತಿ ಪ್ರತಿಯೊಂದು ಪೈಸನೂ ಸಹ ಪ್ರತಿಯೊಬ್ಬ ಕುರುಬನಿಗೆ ಸೇರ್ಬೇಕಾಗಿರುವಂತದ್ದು. ಕರ್ನಾಟಕ ಪ್ರದೇಶ ಕುರುಬರ ಸಂಘದ ಆಸ್ತಿ ಪ್ರತಿಯೊಂದು ಪೈಸಾ ಕುರುಬರಿಗೆ ಸೇರ್ಬೇಕಾಗಿರುವಂತದ್ದು. ಇದನ್ನ ಅರ್ಥ ಮಾಡ್ಕೊಂಡ್ರೆ ಎಲ್ಲ ಕುರುಬರು ಇವತ್ತು ಅತಿ ಎತ್ತರಕ್ಕೆ ಹೋಗ್ಬಿಡ್ತಾ ಇದ್ರು. ಅರ್ಥ ಮಾಡ್ಕೊಳ್ಳಿ. ಮಠ ನಾನ್ ಕಟ್ಟಿದ್ದು, ಮಠ ನಾನ್ ಕಟ್ಟಿದ್ದು ಅಂತಿರಲ್ಲ, ಮಠದ ಆಸ್ತಿಗಳಾಗಿದಾವಲ್ಲ. ಇದರ ಬಗ್ಗೆ ಇದರ ಬಗ್ಗೆ ಯಾವ್ದಾದ್ರು ರಾಜಕಾರಣಿಗಳು ಗೊತ್ತಿದ್ಯಾ? ತಿಳ್ಕೊಂಡಿದಾರ? ಮಾತಾಡ್ತಾರೆ, ಇಷ್ಟಿಷ್ಟುದ್ದ ಮಾತನಾಡ್ತಾರೆ. ಯಾವುದೇ ಸರ್ಕಾರ ಬರ್ಲಿ, ಅವ್ರಿಗೆ ಅನುಕೂಲ, ಅವ್ರ ಜೊತೆನಲ್ಲಿ ಕುತ್ಕೊಂಡು ಮಾತನಾಡಿ ಸಮುದಾಯಕ್ಕೆ ಆಸ್ತಿ ಮಾಡ್ಕೊಳ್ತಾ ಇದಾರೆ ಹೊರತು ಯಾರೂ ಸಹ ಯಾರೂ ಸಹ ವೈಯಕ್ತಿಕವಾಗಿ ಏನು ಮಾಡ್ಕೊಳ್ತಾ ಇಲ್ಲ. ಪ್ರಶ್ನೆ ಮಾಡ್ಬೇಕ ಪ್ರಶ್ನೆ ಮಾಡ್ಬೇಕಾದಂತವರು ಪ್ರಶ್ನೆ ಮಾಡ್ಬೇಕಾದಂತವ್ರು ಯಾವ್ಯಾವ ವಿಚಾರಗಳನ್ನ ಪ್ರಶ್ನೆ ಮಾಡ್ಬೇಕು, ನಾನು ಈ ಮಠಕ್ಕೆ ಏನಾದ್ರು ಮಾಡ್ಕೊಟ್ಟಿದ್ದೀನ ಅದನ್ನ ಕೇಳ್ಬೇಕಾಗಿತ್ತು. ಸಚ್ ಶಾಸಕರಾಗಿರ್ತಾರೆ, ಸಚಿವರಾಗಿರ್ತಾರೆ, ಸಂಸದರಾಗಿರ್ತಾರೆ, ಎಲ್ಲ ಆಗಿರ್ತಾರೆ. ಮಠಕ್ಕೆ ಏನ್ ಮಾಡ್ಕೊಟ್ಟಿದ್ದಾರ? ಈ ವಿಚಾರವನ್ನ ತಿಳ್ಕೊಳ್ಬೇಕಲ್ಲ. ಬಹಳ ಬೇಸರ ಆಗುತ್ತೆ ಬಂಧುಗಳೇ. ಮಾತಾಡ್ಲೇಬೇಕಾದಂತ ಅನಿವಾರ್ಯತೆ ಸೃಷ್ಟಿ ಮಾಡಿದಾರೆ ಅವರು. ಈ ವಿಚಾರವನ್ನ ಮಾತನಾಡ್ಲೇಬೇಕಾದಂತ ಅನಿವಾರ್ಯತೆ ಸೃಷ್ಟಿ ಮಾಡಿದ್ದಾರೆ. ಬಹಳಷ್ಟು ವಿಚಾರಗಳಿದಾವೆ, ಬಹಳಷ್ಟು ವಿಚಾರಗಳಿದೆ. ಎಲ್ಲರೂ ಸಹ ಸಮಾಜಕ್ಕೆ ಗೊತ್ತಾಗ್ಬೇಕು ಅನ್ನೋ ಕಾರಣಕ್ಕೋಸ್ಕರ Sri Kanaka TV ನಾವು ಮಾತನಾಡ್ತಾ ಇದ್ದೀವಿ. ಬಹಳ ಬೇಸರದಿಂದ ಮಾತನಾಡ್ತಾ ಇದ್ದೀನಿ. ಕೊನೆಯ ಪಕ್ಷ ಯಾರಾದ್ರೂ ಒಬ್ಬರಾದ್ರೂ ನಾವು ಮಾತ್ ನಮ್ಮ ಮಾತು.